1000 ರುಪೀಸ್ ಹಾಕಿ ಅಂತ ಹೇಳಿದರು ಅಕೌಂಟಿಗೆ. 1000 ರುಪೀಸ್ ಹಾಕಿದೆ ನಾನು. ಆ್ಯಕ್ಚುಲಿ ಹೇಳಬೇಕು ಅಂದರೆ, ಏ ಕೆಲಸ ಸಿಕ್ತು ನನಗೆ ಅಂತ ಅಂದ್ಕೊಂಡೆ. ಆದರೆ ಇದು ಸ್ಕ್ಯಾಮ್ ಅಂತ ಯಾವಾಗ ಗೊತ್ತಾಗಿದ್ದು ಅಂತ ಅಂದರೆ, ಪೇಯ್ಡ್ ಟಾಸ್ಕ್ ಇದೆ ನೋಡಿ, ಸರ್ಚ್ ಕೊಟ್ಟಾಗ ನನಗೆ ಆವಾಗಲೇ ಗೊತ್ತಾಗಿದ್ದು ಆ್ಯಕ್ಚುಲಿ ಇದ್ರ ಹಣೆ ಬರ ಏನು ಅಂತೇಳಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಒಂದು ದೊಡ್ಡ ಸ್ಕ್ಯಾಮ್ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದೀನಿ.
My son, God bless you.
ಯಾವುದು ಅಂತಂದರೆ, ಆನ್ಲೈನ್ ಮಾರ್ಕೆಟಿಂಗ್ ಅಂತೇಳಿ ಒಂದು scame ಇದೆ. ಅಂದರೆ ನಮ್ಮ ಸ್ಟಾರ್ಟಿಂಗ್ ಅವರು ಅಮೌಂಟ್ ಹಾಕ್ತಾರೆ. ಅಮೌಂಟ್ ಹಾಕಿಬಿಟ್ಟು ಈ ಥರ ಟಾಸ್ಕ್ಗಳಿರ್ತವೆ, ಕಂಪ್ಲೀಟ್ ಮಾಡಿ ನಿಮಗೆ ಅಮೌಂಟ್ ಸಿಗುತ್ತೆ ಅಂತೇಳಿ ಹೇಳ್ತಾರೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಪ್ರತಿಯೊಂದು ಟಾಸ್ಕಿಗೂ 50, 150 ಹಂಗೆ ಹಾಕ್ತೀನಿ ಅಂತ ಹೇಳ್ತಾರೆ. ಆ ಸ್ಕ್ಯಾಮು ಹೇಗೆ ಏನು ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಸೊ ಇವಾಗ scame ಹೇಗೆ ಹೇಗೆ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಸೊ ಮೊದಲು ಫಸ್ಟು ವಾಟ್ಸಪ್ಪಿಗೆ ಹೋಗೋಣ, ಯಾಕೆಂದರೆ ವಾಟ್ಸಪ್ಪಲ್ಲಿ ನನಗೆ ಫಸ್ಟ್ ಮೆಸೇಜ್ ಬಂದಿದ್ದು ನೋಡಿ. ಈ ನಂಬರಿಂದ ಮೆಸೇಜ್ ಬಂತು, ಹಾಯ್ ಅಂತ ಮೆಸೇಜ್ ಬಂತು, ಹಲೋ how are you ಅಂತ ಮೆಸೇಜ್ ಬಂತು. ಸೊ ಅದಕ್ಕೆ ನಾನು ರಿಪ್ಲೈ ಮಾಡಿದೆ, ಯಾರು ಅಂತ ಗೊತ್ತಿರಲಿಲ್ಲ, ಹಾಗಾಗಿ who is this ಅಂತ ಮೆಸೇಜ್ ಮಾಡಿದೆ. ಆವಾಗ ಅವರು ಡೀಟೇಲ್ಸ್ ಕೊಡ್ತಾ ಹೋದರು, ಹೀಗೆ ಕೆಲಸ ಇದೆ ಅಂತೇಳಿ. ಸೊ ನನಗೆ ಇದು ಸ್ಕ್ಯಾಮ್ ಅಂತ ಪಕ್ಕಾ ಗೊತ್ತಿತ್ತು, ಯಾಕಂದರೆ ಸ್ವಲ್ಪ ಅಮೌಂಟಿನ ಬಗ್ಗೆ ಮಾತಾಡಿದ್ರು ಅವರು. ಅದಕ್ಕೆ ನನಗಿದು ಸ್ಕ್ಯಾಮು ಅಂತ ಗೊತ್ತಾಯಿತು. ಅದಕ್ಕೆ ನಾನು ಬೇಡ ಅಂತ ಹೇಳಿದೆ. ಆದರೂ ಅಪ್ರೋಚು ಮಾಡಿದರು. ಸುಮ್ಮನೆ ಗೂಗಲ್ ಮ್ಯಾಪಿಗೆ ಹೋಗಿ ಈ ಥರ ಲಿಂಕ್ ಇದೆ, ಅದಕ್ಕೆ ಕ್ಲಿಕ್ ಮಾಡಿಬಿಟ್ಟು ರೇಟಿಂಗ್ ಕೊಟ್ಬಿಟ್ಟು ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಅಮೌಂಟ್ ಬರುತ್ತೆ ಅಂತೇಳಿ ಹೇಳಿದರು. ಸೊ ನಂದೇನು ಹೋಗ್ಬೇಕಾಗಿದೆಯಲ್ಲ, ಸೊ ಹಂಗಾಗಿ ಅವ್ರಿಗೆ ಹೇಳಿದೆ. ಅವ್ರು ಹೇಳ್ದಂಗೆ ನಾನು ಮಾಡ್ತಾ ಹೋದೆ. ನೋಡಿ, ಸ್ಕ್ರೀನ್ಶಾಟ್ ಕೂಡ ಕಳಿಸಿದ್ದೀನಿ ನಿಮಗೆ, ನಿಮಗಲ್ಲ ಆ್ಯಕ್ಚುಲಿ ಇವರು ನನಗೆ ಸ್ಕ್ಯಾಮ್ ಮಾಡ್ತಿದ್ದಾರಲ್ಲ ಅವ್ರಿಗೆ ಕಳಿಸಿದ್ದು. ಅದಾದಮೇಲೆ okay well done, ನಾವು get your 205 rupees salary, do you have Telegram ಅಂತ ಮೆಸೇಜ್ ಕಳಿಸಿದ್ದಾರೆ ಅವರು. ಹೌದು ಅಂತ ನಾನು ಕಳಿಸಿದೆ. ಆವಾಗ ಆ ಟೆಲಿಗ್ರಾಮಲ್ಲಿ ಯಾರಿದು ಆದ್ಯ ಅಂಥೇಳಿ ಅವ್ರ ಅಕೌಂಟ್ ಇದೆ, ಆ ಅಕೌಂಟಿಗೆ ಮೆಸೇಜ್ ಮಾಡಿ ಅಮೌಂಟ್ ನಿಮಗೆ ಅವರು ಹಾಕ್ತಾರೆ ಅಂತೇಳಿ ಕಳಿಸಿದರು. ನಾವು ಲಿಂಕ್ ಕಳಿಸಿದ್ದಾರೆ ನೋಡಿ. ಸೊ ಹಾಗಾಗಿ ನಾನು ಅದಕ್ಕೆ ಲಿಂಕು ಹೋಗಿಬಿಟ್ಟು ನೆಕ್ಸ್ಟು ಇದರಲ್ಲಿ ಸಿಕ್ತೆ ಟೆಲಿಗ್ರಾಮಲ್ಲಿ ಅವರಿಗೆ. ಸೊ ಡೀಟೇಲ್ಸ್ ಕೇಳಿದರು, ಕೊಟ್ಟಿದ್ದೆ ನಾನು. ಅದಾದಮೇಲೆ ನೆಕ್ಸ್ಟು ಟೆಲಿಗ್ರಾಮಿಗೆ ಹೋಗೋಣ ಬನ್ನಿ, ತೋರಿಸ್ತೀನಿ ಅದರೊಳಗೆ.
ಟೆಲಿಗ್ರಾಮ್ ಒಳಗೆ ಇಲ್ಲಿದೆ ನೋಡಿ, ಆದ್ಯ ಅಂತೇಳಿದೆ. ಸೊ ಈ ಅಕೌಂಟಿಗೆ ಮೆಸೇಜ್ ಮಾಡಿದೆ ನಾನು ಡೈರೆಕ್ಟಾಗಿ. ಅವರು ಲಿಂಕ್ ಕಳಿಸಿದ್ರಲ್ಲ, ಅದ್ರ ಮುಖಾಂತರ ಕಳಿಸಿದೆ. ಆಮೇಲೆ ಅವರು ನನ್ನ ಡೀಟೇಲ್ಸ್ ಎಲ್ಲ ತೊಗೊಂಡ್ಬಿಟ್ಟು ನನ್ನ ಅಕೌಂಟಿಗೆ ಅಮೌಂಟ್ ಕಳಿಸಿದ್ರು. ನಾನು ಅಂದ್ಕೊಂಡಿರಲಿಲ್ಲ ಅಮೌಂಟ್ ಬರುತ್ತೆ ಅಂತೇಳಿ. ಅವರು ಕಳಿಸಿದರು. ಕಳ್ಸಾದ್ಮೇಲೆ ನನಗೆ ಆವಾಗ ಸ್ವಲ್ಪ ನಂಬಿಕೆ ಬಂತು. ನನಗೆ ಅದುವರೆಗೂ ಗೊತ್ತಿರಲಿಲ್ಲ ಇದು ಸ್ಕ್ಯಾಮು ಅಂತೇಳಿ. ಜಾಬ್ ಅಂತ ಅಂದ್ಕೊಂಡೆ ನಾನು, ಅದು ಸ್ಕ್ಯಾಮು ಅಂತ ನನಗೆ ಗೊತ್ತಿರಲಿಲ್ಲ. ಅದಾದಮೇಲೆ ಒಂದೊಂದೇ ಒಂದೊಂದೇ ಟಾಸ್ಕ್ಗಳನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ನೋಡಿ, ಡೀಟೇಲ್ಸ್ಗಳೆಲ್ಲ ಕೊಡ್ತಾಯಿದ್ರು. ನನಗೆ ಅದುವರೆಗೂ ಗೊತ್ತಿರಲಿಲ್ಲ ಅದು ಹೇಗೆ ಏನು ಅಂತೇಳಿ. ಒಂದೊಂದೇ ಟಾಸ್ಕ್ ಕೊಡ್ತಾಯಿದ್ರು. ನಾನು ಇದೊಂಥರ ಕೆಲಸ ಅಂತ ಅಂದ್ಕೊಂಡೆ. ಅದಾದಮೇಲೆ ಅವರು ಇನ್ನೊಂದು ಅಕೌಂಟನ್ನ ಕೇಳಿದರು. ಇವ್ರದ್ದೇ ಇನ್ನೊಂದು ಬೇರೆ ಯಾರ್ದೋ ಅಕೌಂಟು, ನಮ್ಮ ಸೀನಿಯರ್ ಲೀಡ್ರು ಅಂತೇಳಿ ಅವ್ರದ್ದು ಡೀಟೇಲ್ಸ್ನ ಕಳಿಸಿದ್ರು. ನಾನು ಆಮೇಲೆ ಅವ್ರ ಅಕೌಂಟ್ ಹತ್ರ ಹೋದೆ. ನೋಡಿ, ತೋರಿಸ್ತೀನಿ. ಇದೇ ಅಕೌಂಟು, ಅಲೆಕ್ಸ್ ಹ್ಯಾರಿ ಏನೋ ಇದೆ ನೋಡಿ. ಸೊ ಈ ಅಕೌಂಟಿಗೆ ಹೋದೆ. ಈ ಅಕೌಂಟಲ್ಲಿ ಅವರು 1000 ರುಪೀಸ್ ಹಾಕಿ ಅಂತ ಹೇಳಿದರು ಅಕೌಂಟಿಗೆ. ಸೊ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲಲ್ಲ. ಸೊ 1000 ರುಪೀಸ್ ಹಾಕಿದೆ ನಾನು. ಆ್ಯಕ್ಚುಲಿ ಹೇಳಬೇಕು ಅಂದರೆ 1000 ರುಪೀಸ್ ಹಾಕಾದ್ಮೇಲೆ ಅವ್ರು ಯಾವುದೋ ಸ್ಟಾಕ್ ಮಾರ್ಕೆಟಿಂಗೋ ಯಾವುದ್ರದ್ದೋ ತೋರಿಸಿದ್ರು. ಅದಕ್ಕೆ ಹೋಗಿ ಡೆಪಾಸಿಟ್ ಮಾಡಿ ಅಂತ ಹೇಳಿದರು. ನೋಡಿ, ಡೆಪಾಸಿಟ್ ಕೂಡ ಮಾಡಿದ್ದೀನಿ ನಾನು. ಡೆಪಾಸಿಟ್ ಮಾಡಾದಮೇಲೆ ಅದರೊಳಗೆ ಸ್ವಲ್ಪ ಅದು ಏನೋ ಮಾಡಿದರು, ಗೊತ್ತಿಲ್ಲ ನನಗೆ. ಆಮೇಲೆ ಅದು ಡಬಲ್ ಆಯಿತು. ಡಬಲ್ ಆದಮೇಲೆ 1645 ರುಪೀಸ್ ಏನೋ ಹಾಕಿದರು. ಅದಾದಮೇಲೆ ನೋಡಿ, ಇದೆಲ್ಲ ಡೀಟೇಲ್ಸ್ ಅವ್ರು ಕಳಿಸಿದ್ದು. ಅದಾದಮೇಲೆ ನನಗೆ 1045 ರುಪೀಸ್ ಕ್ರೆಡಿಟ್ ಆಗಿದೆ ನಿಮ್ಮ ಅಕೌಂಟಿಗೆ ಅಂತೇಳಿ ಹೇಳಿದರು. ಇನ್ನೊಂದು ಅಕೌಂಟ್ ನಂಬರ್ ಕೊಟ್ಟರು. ಅಕೌಂಟ್ ನಂಬರಲ್ಲ, ಇನ್ನೊಂದು ಲಿಂಕ್ ಕಳಿಸಿದ್ರು. ಇಲ್ಲಿದೆ ನೋಡಿ, ಅದು ಯಾವುದು ಅನ್ಯ ಏನೋ ಇದೆ ಅದು. ಅವ್ರ ಅಕೌಂಟಿಂದು ಡೀಟೇಲ್ಸ್ ಕಳಿಸಿದ್ರು. ಸೊ ಆ ಅಕೌಂಟು 1645 ರುಪೀಸು ಇವ್ರ ಅಕೌಂಟಿಂದ ಸ್ಟಾರ್ಟಿಂಗ್ ಬಂದಿದ್ದು ನನಗೆ. ನೋಡಿ, ಡೀಟೇಲ್ಸ್ ಕೇಳಿದರು, ಡೀಟೇಲ್ಸ್ ಕೊಟ್ಟೆ. ಆಮೇಲೆ 1645 ರುಪೀಸ್ ಬಂದಿದೆ ನೋಡಿ. ಅದರದ್ದು ಸ್ಕ್ರೀನ್ಶಾಟ್ ಕಳಿಸಿ ಅಂತ ಹೇಳಿದರು ನನಗೆ. ಸ್ಕ್ರೀನ್ಶಾಟ್ ಕಳಿಸಿದೆ ನೋಡಿ, 1645 ಏನೋ ಬಂದಿದೆ. ಆಮೇಲೆ ಇದಾದಮೇಲೆ ಟಾಸ್ಕ್ಗಳನ್ನ ಕೊಡ್ತಾ ಹೋದರು. ಟಾಸ್ಕ್ ಡೀಟೇಲ್ಸ್ನ ಕೊಟ್ಟಿದ್ದರು. ಇಲ್ಲಿ ತೋರಿಸ್ತೀನಿ ನೋಡಿ. ಹಾಂ ನೋಡಿ, ಟಾಸ್ಕ್ ಡೀಟೇಲ್ಸ್ನ ಕೊಟ್ಟರು. ನಾನೇನೋ ಜಾಬ್ ಇರ್ಬೋದು ಅಂತ ಅಂದ್ಕೊಂಡೆ. ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದೆ ನಾನು. ಒಂದು 2 ಡೇಸ್ ಏನೋ ಮಾಡಿದೆ. ಟೋಟಲಾಗಿ 3000 ಅಕೌಂಟಿಗೆ ಬಂದಿದ್ದು.
ಅದಾದಮೇಲೆ ನೆಕ್ಸ್ಟು ನನಗೆ ಆ ಟಾಸ್ಕಲ್ಲಿ ರೆಡ್ ಕಲರ್ ತೋರಿಸ್ದೆ ನೋಡಿ, ರೆಡ್ ಮಾರ್ಕು. ಇದರಲ್ಲಿ 11 ಗಂಟೆಗೆ ಟಾಸ್ಕ್ ನಂಬರ್ 4 ಇದೆ, 1:20ಕ್ಕೆ ಟಾಸ್ಕ್ ನಂಬರ್ 8 ಇದೆ. ಈ ಥರ ಡೀಟೇಲ್ಸ್ ಕೊಟ್ಟರು. ಅದು ಪೇಯ್ಡ್ ಟಾಸ್ಕು ಅಂತ ಹೇಳಿದರು ಅವರು. ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲಿಲ್ಲ. ಕೇಳಿದೆ ಅವ್ರ ಸೀನಿಯರ್ನ, ಇದರೊಳಗೆ ಮೆಸೇಜ್ ಮಾಡಿದೆ ನಾನು ಅವರಿಗೆ. ಅವರು ಪೇಯ್ಡ್ ಟಾಸ್ಕ್ ಅಂತಂದರೆ ನೀವು ಅಮೌಂಟ್ ಹಾಕಬೇಕಾಗೈತೆ ಸ್ಟಾರ್ಟಿಂಗು, ಅದಾದಮೇಲೆ ನಿಮ್ಮ ಅಕೌಂಟಿಗೆ ಅದು ಡಬಲ್ ಆಗಿ ಬರುತ್ತೆ ಅಂತ ಹೇಳಿದರು. ಇನ್ನು ನಂದೇನು ಹೋಗ್ಬೇಕಾಗಿದೆ ಅಂತೇಳಿ 1000 ರುಪೀಸ್ ಹಾಕಿದೆ ನಾನು. ನಾನು ಆಗಲೇ ತೋರಿಸಿದ್ನಲ್ಲ, 1000 ರುಪೀಸ್ ಹಾಕಿದೆ. ಆಮೇಲೆ 1300 ಏನೋ ಬಂತು ನನಗೆ, 300 ರುಪೀಸ್ ಪ್ರಾಫಿಟ್ ಆಯಿತು. ನಾನು ಕೆಲಸ ಸಿಕ್ತು ನನಗೆ ಅಂತ ಅಂದ್ಕೊಂಡೆ. ಆದರೆ ಇದು ಸ್ಕ್ಯಾಮ್ ಅಂತ ಯಾವಾಗ ಗೊತ್ತಾಗಿತ್ತು ಅಂತ ಅಂದರೆ, ಪೇಯ್ಡ್ ಟಾಸ್ಕ್ ಇದೆ ನೋಡಿ, ತೋರಿಸ್ತೀನಿ ತಡೀರಿ ಒಂದೇ ನಿಮಿಷ.
2,000 years later.
ಸಾರಿ, ಇದರಲ್ಲಿಲ್ಲ, ಇವ್ರದ್ದೊಂದು ಗ್ರೂಪ್ ಇದೆ, ಗ್ರೂಪಲ್ಲಿ ತೋರಿಸ್ತೀನಿ ನೋಡಿ. ಇದು LinkedIn ideas 2025 ಅಂತ ಇದೆ ನೋಡಿ, ಇದರಲ್ಲಿದೆ. ಅವರು ಡೀಟೇಲ್ಸ್ನ ಇದರಲ್ಲಿ ಕೊಡ್ತಾಯಿದ್ರು. ಇದು ಪ್ರಾಬಬ್ಲಿ ಇದ್ರ ಇಲ್ಲಿದೆ ನೋಡಿ ಟಾಸ್ಕ್ ಬಗ್ಗೆ. ಇದರಲ್ಲಿ QR code ಕೊಡೋರು ಪೇಯ್ಡ್ ಟಾಸ್ಕಿಗೆ. ಹಾಗಾಗಿ ಅದನ್ನು ಕ್ಲಿಕ್ ಮಾಡಿದೆ ನಾನು. ಕ್ಲಿಕ್ ಮಾಡಿದ ಮೇಲೆ ನನಗೆ ಆ್ಯಕ್ಚುಲಿ ಗೊತ್ತಾಗಿದ್ದು ಇದ್ರ ಬಂಡವಾಳ ಏನು ಅಂಥೇಳಿ. ಇಲ್ಲಿದೆ ನೋಡಿ ನಿಮಗೆ ಕನ್ವರ್ಸೇಷನ್ ಟಾಸ್ಕ್ ಅಂತ ಇದೆ ನೋಡಿ, ಇದನ್ನು ಸ್ಕ್ಯಾನ್ ಮಾಡಿ ಅಂತ ಹೇಳಿದರು. ನಾನು ಅದನ್ನು ಕಾಪಿ ಮಾಡಿಕೊಂಡೆ, ಲಿಂಕ್ ಕಾಪಿ ಮಾಡಿಕೊಂಡು ಡೈರೆಕ್ಟಾಗಿ ಗೂಗಲಿಗೆ ಹೋದೆ. ಗೂಗಲಿಗೆ ಹೋಗ್ಬಿಟ್ಟು ಅದನ್ನು ಪೇಸ್ಟ್ ಮಾಡಿದೆ ನಾನು. ಪೇಸ್ಟ್ ಮಾಡಿಬಿಟ್ಟು ಸರ್ಚ್ ಕೊಟ್ಟಾಗ ನನಗೆ ಆವಾಗಲೇ ಗೊತ್ತಾಗಿದ್ದು ಆ್ಯಕ್ಚುಲಿ ಇದ್ರ ಹಣೆ ಬರ ಏನು ಅಂತೇಳಿ. ಸರ್ಚ್ ಕೊಟ್ಟಾದಮೇಲೆ ಡೈರೆಕ್ಟಾಗಿ biggest online scam of year 2024 ಅಂತ ಇದೆ ನೋಡಿ, ಪೇಯ್ಡ್ ಮರ್ಚೆಂಟ್ ಟಾಸ್ಕ್ ಅಂತ ಹೇಳಿ. ಸೊ ಅದನ್ನು ಕ್ಲಿಕ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ದೊಡ್ಡ scam.
Hi friends, welcome back to my channel AJ talks.
so ಇದು scam ಅಂತ ಗೊತ್ತಾದ ತಕ್ಷಣ ನಾನು 1 ರೂಪಾಯಿನೂ ಹಾಕಲಿಲ್ಲ ಗುರು ಅದರಲ್ಲಿ.
दोस्तों, आज का जो वीडियो है वो बहुत ज़्यादा खास है। क्यों?
ಸೊ ನೋಡಿದ್ರಲ್ಲ ಈ scame ಹೇಗೆ ಏನು ಅಂತ ಹೇಳಿ. ಅಂದರೆ ಈ ಸ್ಕ್ಯಾಮಲ್ಲಿ ಅಮೌಂಟ್ ಅವ್ರು ಕೇಳ್ತಾರೆ ಅಂತೇಳಿ ಅಮೌಂಟನ್ನು ಹಾಕೋದಕ್ಕೆ ಹೋಗಬೇಡಿ. ಅಂದರೆ ಹಾಗಂತ ಬರುತ್ತೆ, ಬರೋ ಅಮೌಂಟನ್ನು ನೀವು ಬಿಡೋದಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಆ ಸ್ಕ್ಯಾಮಿಂಗಲ್ಲಿ ದುಡ್ಡು ಕಳ್ಕೊಂಡಿರೋ ಜಾಸ್ತಿ ಜನ ಇರ್ತಾರೆ. ಹಾಗಾಗಿ ನೀವು ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಮೆಸೇಜ್ಗಳ ಮಾಡಿದರೆ ಅದಕ್ಕೆ ರಿಪ್ಲೈ ಮಾಡೋದಕ್ಕೂ ಹೋಗಬೇಡಿ. ನಾನು ಸುಮ್ಮನೆ ಏನೋ ಟೆಸ್ಟ್ ಮಾಡೋಣಂತ ಹೋದೆ, ಅದು ಅಮೌಂಟು ಅಕೌಂಟಿಗೆ ಬಂತು. ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡಿದೆ ಅಷ್ಟೇ. ಹಾಗೆ ಅಂತೇಳಿ ನೀವು ಯಾರು ಅಮೌಂಟ್ ಹಾಕೋದಕ್ಕೆ ಹೋಗಬೇಡಿ. ನಾನು ಅಮೌಂಟ್ ಹಾಕಿಲ್ಲ, ನೀವು ಅಮೌಂಟ್ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಸ್ಕ್ಯಾಮ್ಗಳಾದರೆ ತಕ್ಷಣ ನೀವು ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡಿ.
ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.